Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮೊದಲನೇದಾಗಿ ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಇತ್ತು ಅಂತ ನಾವು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಫಸ್ಟ್ ನಾನು ನಿಫ್ಟಿಯಲ್ಲಿ ಇದ್ದೀನಿ. ನಿಫ್ಟಿಯಲ್ಲಿ ನೋಡಿ, ID 3 ಚಾರ್ಟಲ್ಲಿ ಇದ್ದೀನಿ ನಾನು. ID 3 ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು 13 ಮಿನಿಟ್ಸ್ ಇರುತ್ತೆ. ಓಕೆ, ಒಂದು ಕ್ಯಾಂಡಲ್ ಬಂದು 30 ಮಿನಿಟ್ಸ್ ಇರುತ್ತೆ. ಸೊ ಇವತ್ತು ನೀವು ಅಬ್ಸರ್ವ್ ಮಾಡಿ, ಮಾರ್ಕೆಟಲ್ಲಿ ಸ್ವಲ್ಪ ಗ್ಯಾಪ್ ಡೌನ್ ಆಯಿತು. ಅಲ್ಲಿಂದ ಮಾರ್ಕೆಟ್ ಸ್ವಲ್ಪ ಡೌನ್ ಬಂದು ಜಿಗ್ಜಾಗ್ ಮಾಡಿ, ಸೊ ಅಲ್ಲಿಂದ ಅಪ್ಸೈಡ್ಗೆ ಹೋಗಿ ಟಾಪಲ್ಲೂ ಕೂಡ ಎಡ್ಜ್ ಪಾಯಿಂಟ್ ಆಗಿ ಅಲ್ಲೂ ಒಂದು ಜಿಗ್ಜಾಗ್ ಮಾಡಿ ಅಲ್ಲಿಂದ ಫರ್ದರ್ ಡೌನ್ ಬಂದು ಎಂಡ್ ಆಫ್ the day ನಮಗೆ ಸೈಡ್ ವೇಸಲ್ಲೇ ಮಾರ್ಕೆಟು ಎಂಡ್ ಆಯಿತು. ಸೊ ಇವತ್ತು ಎಲ್ಲಿ ಟ್ರೇಡ್ ಮಾಡ್ಬೋದಾಗಿತ್ತು ಅಂದರೆ ಬಾಟಮಲ್ಲಿ ನೋಡಿ, ಈ ಟೈನಿ ಜಿಗ್ಜಾಗ್ ಬಂದಾಗ ನಾವಿಲ್ಲಿ ಒಂದು ಕಾಲ್ ಆಪ್ಷನ್ ಎಂಟ್ರಿ ತೊಗೊಬೋದಾಗಿತ್ತು. ಇಲ್ಲಿಂದ ಮೇಲೋಗಿ ಎಡ್ಜ್ ಪಾಯಿಂಟ್ ಯಾವಾಗ ಆಯಿತು, ಸೊ ಇಲ್ಲಿ ನಾವು ಪುಟ್ ಆಪ್ಷನ್ನ ಟ್ರೇಡನ್ನು ತೊಗೊಬೋದು. ಓಕೆ, ಇಲ್ಲಿಂದ ಪುಟ್ ಆಪ್ಷನ್ ನಮಗೆ ತಗೊಂಡಾಗ ಫರ್ದರ್ ಮಾರ್ಕೆಟ್ ಡೌನ್ ಬಂದು ಇಲ್ಲಿ ಏನು ನಮಗೆ ಡೈನಮಿಕ್ ಕಾಷನ್ ಬಂದಿಲ್ಲ ಅಲ್ವಾ, ಅದೇ ಟೈಮಲ್ಲಿ ನಮಗೆ ಈ ಕ್ಯಾಂಡ್ಲು ಕ್ಲೋಸ್ ಆಗಿದ್ದು ನಮಗೆ 2 ಗಂಟೆಯಲ್ಲಿ 1:30ಲಿ ಈ ಕ್ಯಾಂಡ್ಲು ಕ್ಲೋಸ್ ಆಯಿತು. ಸೊ 1:30ಲಿ ನಮಗೆ ID 1ಅಲ್ಲಿ ಏನಾಗಿತ್ತು ಅಂತ ಚೆಕ್ ಮಾಡಿದ್ರೆ ID 1 ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು 5 ಮಿನಿಟ್ಸ್ ಇರುತ್ತೆ. ನೋಡಿ, ID 1ಅಲ್ಲಿ ನಮಗೆ ಅದೇ ಟೈಮಲ್ಲಿ ಇಲ್ಲಿ ಎಡ್ಜ್ ಪಾಯಿಂಟ್ ಆಗಿದೆ. ಎಡ್ಜ್ ಪಾಯಿಂಟ್ ಆಗಿ ಜೊತೆಗೆ ಜಿಗ್ಜಾಗ್ಗಳು ಕೂಡ ಇಲ್ಲಿ ನಮಗೆ ಬಂದಿದೆ. ಸೊ ಎಡ್ಜ್ ಪಾಯಿಂಟ್ ಆದಾಗ ನಮ್ಮ ಹತ್ರ ಏನಿರುತ್ತೆ, ಪುಟ್ ಆಪ್ಷನ್ ಇದ್ದರೆ ಸೊ ಅದನ್ನು ನಾವು ಇಲ್ಲಿ ಈಸಿಯಾಗಿ ಎಕ್ಸಿಟನ್ನು ಮಾಡ್ಕೊಬೋದು. ಸೊ ಇದು ನಿಫ್ಟಿಯಲ್ಲಿ ಆಯಿತು. ಹಾಗಾದರೆ ನಾಳೆ ನಾವು ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ ನೋಡಿ, ನಾಳೆ ನಮಗೆ ನಿಫ್ಟಿಯಲ್ಲಿ ನಾನು ಪ್ರೀವಿಯಸ್ ವೀಡಿಯೋನಲ್ಲಿ ಹೇಳಿದ್ದೆ, ನಮಗೆ ಈ ಗ್ರೀನ್ ಲೈನ್ ಈ ಪರ್ಪಲ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಅದೇ ಟೈಮಲ್ಲಿ ಇಲ್ಲಿ ಗ್ರೀನ್ ಲೈನ್ ಮತ್ತು ಇಲ್ಲಿ ಪರ್ಪಲ್ ಲೈನ್ ಇದೆಯಲ್ಲ ಇಂಟ್ರಾ ವೀಕಲ್ಲಿ, ಸೊ ಇದ್ರ ಮೇಲೆ ಕೂಡ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಆವಾಗ ನಾವು ಫರ್ದರ್ ನಾವು ಅಪ್ಸೈಡ್ಗೆ ನಾವು ಟ್ರೇಡನ್ನು ತಗೊಂತೀವಿ ಅಂತಲೇ ಕ್ಲಿಯರ್ ಆಗಿ ಹೇಳಿದ್ದೆ. ಬಟ್ ಇವತ್ತು ಅದು ಆಗಲಿಲ್ಲ ಮಾರ್ಕೆಟಲ್ಲಿ. ಇನ್ ಕೇಸ್ ಡೌನ್ ನಾವು ಟ್ರೇಡ್ ಮಾಡೋದಾದರೆ ಸ್ಪೀಡ್ ಸಿಗ್ನಲ್ ನಮಗೆ ಕ್ಲಿಯರ್ ಸೆಲ್ ಕೊಟ್ಟರೆ ಮಾತ್ರ ನಾವು ಟ್ರೇಡನ್ನು ತಗೊಂತೀವಿ ಅಂತ ಹೇಳಿದ್ವಿ. ಇಲ್ಲಿ ಸ್ಪೀಡ್ ಸಿಗ್ನಲ್ ನಮಗೆ ಸೆಲ್ ಕೊಡ್ತು, ಬಟ್ ಇಲ್ಲಿ ID 1ಅಲ್ಲಿ ನಮಗೆ ಎಡ್ಜ್ ಪಾಯಿಂಟ್ ಆಗ್ತಾ ಇತ್ತಲ್ವಾ, ಸೊ ID 1ಅಲ್ಲಿ ಎಡ್ಜ್ ಪಾಯಿಂಟ್ ಆಗುವಾಗ ಅದು ನಮಗೆ ಕ್ಲಿಯರ್ ಸೆಲ್ ಇರೋದಿಲ್ಲ. ಸೊ ಅದರಿಂದ ನಾವು ಈ ಟ್ರೇಡನ್ನು ಅವಾಯ್ಡ್ ಮಾಡಿದ್ವಿ. ಏನಿದ್ರು ಇವತ್ತು ಈ ಜಿಗ್ಜಾಗ್ ಟು ಜಿಗ್ಜಾಗ್ ನಾವು ಟ್ರೇಡನ್ನು ಮಾಡಿ ಪ್ರಾಫಿಟನ್ನು ಮಾಡ್ಬೋದಾಗಿತ್ತು. ಬಟ್ ನಾನು ಯಾವುದೇ ಟ್ರೇಡ್ ತಗೊಳ್ಳಿಲ್ಲ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ. ಏನಕ್ಕೆ ಅಂದರೆ ನಾನು ಸ್ವಲ್ಪ ಸ್ಟಾಕ್ಸಲ್ಲಿ ನಾನು ಟ್ರೇಡನ್ನು ಮಾಡ್ತಾ ಇದ್ದೀನಿ. ಅದರಲ್ಲೂ ಕೂಡ ನಾನು ಎಸ್ಟರ್ಡೇ ಹೇಳಿದ್ದೆ, ಒಂದು ಝೈಡೂಸ್ ಲೈಫಲ್ಲಿ ನಾನು ಟ್ರೇಡನ್ನು ತಗೊಂಡಿದ್ದೆ ಅಂತ. ಸೊ ಆ ಸ್ಟಾಕಲ್ಲಿ ನಾನು ಹೋಲ್ಡ್ ಮಾಡಿದ್ದೀನಿ ಅಂತ ಹೇಳಿದ್ದೆ. ಜೊತೆಗೆ ನಾನು ಇನ್ನೊಂದು ಸ್ಟಾಕ್ ಹೇಳಿದ್ದೆ, ಯಾವುದಂದರೆ ಕಾಲ್ಪಾಲ್. ಸೊ ಇವೆರಡು ಸ್ಟಾಕಲ್ಲಿ ನಾವು ಇವತ್ತು ನಿನ್ನೆನೇ ನಾವು ಟ್ರೇಡನ್ನು ತಗೊಂಡಿದ್ವಿ, ಅದನ್ನು ನಾವು ಇವತ್ತು ಹೋಲ್ಡ್ ಮಾಡಿದ್ವಿ. ಇವತ್ತಿಗೆ ನಿಫ್ಟಿಯಲ್ಲಿ ಹೇಳೋದಾದ್ರೆ ನಾನು ಇನ್ನೊಂದ್ಸಲ ಹೇಳ್ಬಿಡ್ತೀನಿ, ಈ ಗ್ರೀನ್ ಲೈನ್ ಮತ್ತು ಈ ಪರ್ಪಲ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಅದೇ ಟೈಮಲ್ಲಿ ಇಂಟ್ರಾ ವೀಕಲ್ಲೂ ಕೂಡ ಈ ಗ್ರೀನ್ ಲೈನ್ ಪರ್ಪಲ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಆವಾಗ ನಾವು ಕಾಲ್ ಕಡೆ ಇಂಟ್ರೆಸ್ಟ್ ಇರ್ತೀವಿ. ಡೌನ್ವರ್ಡ್ ನಾವು ಟ್ರೇಡ್ ಮಾಡೋದಾದ್ರೆ ಪುಟ್ ಆಪ್ಷನ್ ಕಡೆ ನೋಡಿ, ನಮಗೆ ಈ ಪ್ರೀವಿಯಸ್ ಜಿಗ್ಜಾಗ್ ಏನಿದೆ, ಈ ಪ್ರೀವಿಯಸ್ ಡೈನಾಮಿಕ್ ಕಾಷನ್ ಏನು ಬಂದಿದೆ, ಇದ್ರ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಮಾತ್ರ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಂತೀವಿ ನಿಫ್ಟಿಯಲ್ಲಿ. ಇನ್ನು ಬ್ಯಾಂಕ್ ನಿಫ್ಟಿಲಿ ನೋಡೋದಾದ್ರೆ ಬ್ಯಾಂಕ್ ನಿಫ್ಟಿಯಲ್ಲಿ ನಮಗೆ ನಾನು ನೆನ್ನೆನೇ ಹೇಳ್ದಂಗೆ ಈ ಗ್ರೀನ್ ಲೈನ್ ಪರ್ಪಲ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕಂತ ಹೇಳಿದ್ದೆ. ಸೊ ಈ ಕ್ಯಾಂಡಲ್ ನಮಗೆ ಕ್ಲೋಸ್ ಆಯಿತು. ಬಟ್ ಇಲ್ಲಿ ಏನಂದರೆ ಇದು ಕ್ಲೋಸ್ ಆದಾಗ ನಮಗೆ ಇಲ್ಲಿ buy signal wait and buy ಅಂತ ಬಂತು. ಅಂದರೆ ಇಲ್ಲಿ ನಿಮಗೆ ಬೈ ಕೊಟ್ಟಿದ್ರು ಕೂಡ ಇಲ್ಲಿ ಬೈ ಮಾಡೋಕ್ಕೆ ಹೋಗ್ಬೇಡಿ, ವೆಯ್ಟ್ ಮಾಡಿ ಅಂತ ಹೇಳ್ತು. ಏನಕ್ಕೆ ಅಂದರೆ ಇದು ವಿತ್ ಜಿಗ್ಜಾಗ್ ಜೊತೆಗೆ ನಮಗೆ ಬೈ ಕೊಟ್ಟಿತ್ತು. ಅಂದರೆ ಈ ಟಾಪಲ್ಲಿ ಜಿಗ್ಜಾಗ್ ಕಾಣಿಸ್ತಾ ಇದೆಯಾ, ಸ್ವಲ್ಪ ಝೂಮಾಗಿ ನಾನು ನಿಮಗೆ ತೋರಿಸ್ತೀನಿ.
ನೋಡಿ, ಇವಾಗ ಇದು ಬೈ ಕೊಟ್ಟಾಗ ಈ ಟಾಪಲ್ಲಿ ಈ ರೀತಿ ಜಿಗ್ಜಾಗ್ಗಳು ಬಂದರೆ, ಸೊ ಇಲ್ಲಿ ನಮಗೆ ಕ್ಲಿಯರ್ ಬೈಯಿಂಗ್ ಆಪರ್ಚುನಿಟಿ ಇರೋದಿಲ್ಲ. ಸೊ ಅದನ್ನೇ ಇಲ್ಲೂ ಕೂಡ ಹೇಳ್ತಾ ಇರೋದು, buy signal wait and buy ಅಂದರೆ ಇಲ್ಲಿ ಬೈ ಮಾಡೋಕೆ ಹೋಗ್ಬೇಡಿ, ಫರ್ದರ್ ಇಲ್ಲಿಂದ ಮಾರ್ಕೆಟ್ ಡೌನ್ ಬರೋ ಥರ ಇದೆ ಅಂತೇಳಿ ಇದು ಬೈ ಕೊಟ್ಟಾಗ್ಲೇ ಈ ಒಂದು ಇನ್ಫಾರ್ಮೇಷನ್ ನಮ್ಗೆ ಇಲ್ಲೇ ಬರುತ್ತೆ. ಜೊತೆಗೆ ನಾನು ಈ ರೈಟ್ ಸೈಡ್ ಕಾಣಿಸ್ತಾ ಇದೆಯಾ ಇಂಟ್ರಾ ವೀಕಲ್ಲಿ, ಒಂದು ನಿಮಿಷ ನೋಡಿ, ಇಲ್ಲಿ ರೈಟ್ ಸೈಡು ಈ ಗ್ರೀನ್ ಲೈನ್ ಮತ್ತು ಈ ಪರ್ಪಲ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಮಾತ್ರ ನಾವು ಕಾಲ್ ಕಡೆ ಇಂಟ್ರೆಸ್ಟ್ ಇರ್ತೀವಿ ಅಂತ ಹೇಳಿದ್ವಿ. ಬಟ್ ನಮಗೆ ID 3ಯಲ್ಲಿ ನಮಗೆ ಕ್ಲೋಸ್ ಆಯಿತು, ಅದು ಕೂಡ ನಮಗೆ ಕ್ಲಿಯರ್ ಆಗಿ ನಮಗೆ ಬೈಕ್ ಕೊಡಲಿಲ್ಲ. ಇಂಟ್ರಾ ವೀಕಲ್ಲಂತೂ ಇನ್ನೂ ನಮಗೆ ಬೈಕ್ ಕೊಟ್ಟೇ ಇಲ್ಲ. ಸೊ ಅದರಿಂದ ನಾವು ಈ ಟ್ರೇಡನ್ನು ಕೂಡ ತಗೊಂತಿರ್ಲಿಲ್ಲ ನಾನು ಟ್ರೇಡ್ ಮಾಡಿದ್ದಿದ್ರೆ. ಬಟ್ ನಾನು ಇವತ್ತು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಟ್ರೇಡ್ ತಗೊಳ್ಳಿಲ್ಲ. ನಾನು ಹೇಳದ್ನಲ್ಲ, ಸ್ಟಾಕ್ಸಲ್ಲಿ ಮಾತ್ರ ನಾನು ಜಾಸ್ತಿ ಇವಾಗ ಫೋಕಸ್ ಮಾಡ್ತಾ ಇದ್ದೀನಿ. ಯಾವಾಗ ನಮಗೆ ಕ್ಲಿಯರ್ ಬೈಯಿಂಗ್ ಆಪರ್ಚುನಿಟಿ ಸಿಗುತ್ತೆ, ಸೊ ಆವಾಗ ಮಾತ್ರ ನಾನು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಟ್ರೇಡನ್ನು ತಗೊಳ್ಳೋದು. ನಮಗೆ ಕ್ಲಿಯರ್ ಬೈಯಿಂಗ್ ಇಲ್ಲ ಅಂದರೆ ಸೊ ಅಂಥ ಟ್ರೇಡನ್ನು ನಾವು ಅವಾಯ್ಡ್ ಮಾಡ್ತೀವಿ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ. ಸೊ ನಾಳೆನೂ ಅಷ್ಟೇ, ನಾಳೆ ನೋಡಿ ಇದು ಏನು ನಮಗೆ ಜಿಗ್ಜಾಗ್ ಜೊತೆ ಬಂದಿದೆ, ಇದ್ರ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದಾಗ ನಮಗೆ ಈ ಬೈ ಸಿಗ್ನಲ್ ಇರೋದು ಬೈಲಾಂಗ್ ಆಕ್ಟ್ now ಅಂತ ಬರಬೇಕು. ಜೊತೆಗೆ ಈ ಗ್ರೀನ್ ಲೈನ್ ಮತ್ತು ಈ ಪರ್ಪಲ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಸೊ ಆವಾಗ ಮಾತ್ರ ನಾವು ಕಾಲ್ ಕಡೆ ಇಂಟ್ರೆಸ್ಟ್ ಇರ್ತೀವಿ, ಕಾಲ್ ಕಡೆ ನಾವು ಟ್ರೇಡನ್ನು ತಗೊಂತೀವಿ. ಡೌನ್ ಸೈಡ್ ಟ್ರೇಡ್ ಮಾಡೋದಾದ್ರೆ ಈ ಬಾಟಮಲ್ಲಿ ನಮಗೆ ಈ ಒಂದು ಡೈನಾಮಿಕ್ ಕಾಷನ್ ಏನು ಬಂದಿದೆ, ಸೊ ಇದ್ರ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಸೊ ಆವಾಗ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಂತೀವಿ. ಸೊ ಇದಿಷ್ಟು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ನಾಳಿನ ಟ್ರೇಡ್ಗೆ. I hope ನಿಮಗೆ ಈ ಒಂದು ಇನ್ಫಾರ್ಮೇಷನ್ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you for watching.